ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. 19 September 2024ರ ಶಿವತಂದೆಯ ಮಹಾವಾಕ್ಯಗಳು. ಶಿವಬಾಬಾ ನೆನಪಿದೆ. ಮುರಳಿಯ ಸಾರ: ಮಧುರ ಮಕ್ಕಳೇ, ತಮ್ಮೊಂದಿಗೆ ತಾವು ಮಾತನಾಡಿಕೊಳ್ಳಿ. ಪಾವನರಾಗುವುದು ನಿಮ್ಮ ಕೆಲಸವಾಗಿದೆ. ಅನ್ಯ ಆತ್ಮಗಳ ಚಿಂತನೆಯಲ್ಲಿ ತಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡಿ. ಬಾಬಾ ಪ್ರಶ್ನೆ ಕೇಳ್ತಾ ಇದ್ದರೆ, ಯಾವ ಮಾತು ಬುದ್ಧಿಯಲ್ಲಿ ಬಂದು ಬಿಟ್ಟರೆ ಹಳೆಯ ಎಲ್ಲ ಹವ್ಯಾಸಗಳು ಬಿಟ್ಟು ಹೋಗುತ್ತವೆ? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ದಾರೆ, ನಾವು ಬೇಹದ್ದಿನ ತಂದೆಯ ಸಂತಾನರಾಗಿದ್ದೇವೆ, ಅಂದರೆ ವಿಶ್ವದ ಮಾಲೀಕರಾದೆವು. ನಾವೀಗ ದೇವತೆಗಳಾಗಬೇಕಾಗಿದೆ. ಈ ಮಾತು ಬುದ್ಧಿಯಲ್ಲಿ ಹೊಳೆದರೆ ಎಲ್ಲ ಹಳೆಯ ಹವ್ಯಾಸಗಳು ಬಿಟ್ಟು ಹೋಗುತ್ತವೆ. ನೀವು ಹೇಳಿ ಹೇಳದಿರಿ, ತಾನೇ ಬಿಟ್ಟು ಬಿಡುತ್ತಾರೆ. ಉಲ್ಟಾ ಪುಲ್ಟಾ ಆಹಾರ, ಪಾನೀಯ, ಮದ್ಯಪಾನ ಇತ್ಯಾದಿಗಳನ್ನು ತಾವೇ ಬಿಟ್ಟು ಬಿಡುತ್ತಾರೆ ಮತ್ತು ಹೇಳುತ್ತಾರೆ, ವಾಹ, ನಾವಂತೂ ಈ ಲಕ್ಷ್ಮೀನಾರಾಯಣರಾಗಬೇಕಾಗಿದೆ. 21 ಜನ್ಮಗಳ ರಾಜ್ಯಭಾಗ್ಯವು ಸಿಗುತ್ತದೆ ಎಂದರೆ ಏಕೆ ಪವಿತ್ರರಾಗಿರಬಾರದು? ಓಂ ಶಾಂತಿ. ತಂದೆಯೇ ಪದೇ ಪದೇ ಮಕ್ಕಳ ಗಮನವನ್ನು ಸೆಳೆಯುತ್ತಾರೆ. ತಂದೆಯ ನೆನಪಿನಲ್ಲಿ ಕುಳಿತಿದ್ದೀರಾ? ಬುದ್ಧಿಯು ಬೇರೆ ಕಡೆ ಓಡುವುದಿಲ್ಲತೆ? ಬಾಬಾ ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಕರೆದಿರಿ. ಪಾವನರಂತೂ ಅವಶ್ಯವಾಗಿ ಆಗಬೇಕಾಗಿದೆ. ಮತ್ತು ಜ್ಞಾನವು ನೀವು ಯಾರಿಗೆ ಬೇಕಾದರೂ ತಿಳಿಸಬಹುದು. ಈ ಸೃಷ್ಟಿಯು ಚಕ್ರವು ಹೇಗೆ ಸುತ್ತುತ್ತದೆ ಇದನ್ನು ನೀವು ಯಾರಿಗೆ ತಿಳಿಸಿದರೂ ಸಹ ತಕ್ಷಣ ತಿಳಿದುಕೊಳ್ಳುತ್ತಾರೆ. ಭಲೆ ಪವಿತ್ರರಾಗದಿದ್ದರೂ ಸಹ ಜ್ಞಾನವಂತೂ ಓದುತ್ತಾರೆ. ಯಾವುದೇ ದೊಡ್ಡ ಮಾತಲ್ಲ. 84 ಜನ್ಮಗಳ ಚಕ್ರ ಮತ್ತು ಪ್ರತಿಯೊಂದು ಯುಗದ ಆಯುಷ್ಯ ಇಷ್ಟಿದೆ, ಇಷ್ಟು ಜನ್ಮಗಳಿರುತ್ತವೆ. ಎಲ್ಲವೂ ಸಹಜವಾಗಿರುತ್ತದೆ. ಇದರ ಸಂಬಂಧವೂ ನೆನಪೊಂದಿಗೆ ಇಲ್ಲ. ಇದು ವಿದ್ಯೆಯಾಗಿದೆ.
ತಂದೆಯು ಯಥಾರ್ಥವಾದ ಮಾತನ್ನು ತಿಳಿಸುತ್ತಾರೆ. ನೆನಪಿನಿಂದಲೇ ಸತೋಪ್ರಧಾನ ಆಗುತ್ತೀರಿ. ನೆನಪು ಮಾಡದಿದ್ದರೆ ಬಹಳ ಚಿಕ್ಕದಾದ ಪದವಿಯನ್ನು ಪಡೆಯುತ್ತೀರಿ. ಇಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ. ಆದ್ದರಿಂದ ಅಟೆನ್ಷನ್ ಎಂದು ಹೇಳುತ್ತಾರೆ. ಬುದ್ಧಿಯೋಗವು ತಂದೆಯ ಜೊತೆ ಇರಲಿ. ಇದಕ್ಕೆ ಪ್ರಾಚೀನ ರಾಜಯೋಗವೆಂದು ಹೇಳಲಾಗುತ್ತದೆ. ಶಿಕ್ಷಕರ ಜೊತೆ ಯೋಗವಂತೂ ಪ್ರತಿಯೊಬ್ಬರದು ಇರುತ್ತದೆ. ಮೂಲ ಮಾತು ನೆನಪಿನದಾಗಿದೆ. ನೆನಪಿನ ಯಾತ್ರೆಯಿಂದಲೇ ಸತೋಪ್ರಧಾನರಾಗಬೇಕಾಗಿದೆ ಮತ್ತು ಸತೋಪ್ರಧಾನರಾಗಿ ಹಿಂತಿರುಗಿ ಮನೆಗೆ ಹೋಗಬೇಕಾಗಿದೆ. ಉಳಿದಂತೆ ವಿದ್ಯೆಯಂತೂ ಬಹಳ ಸಹಜವಾಗಿದೆ. ಚಿಕ್ಕ ಮಗುವು ಸಹ ಅರಿತುಕೊಳ್ಳಬಹುದು. ನೆನಪಿನಲ್ಲಿಯೇ ಮಾಯೆಯ ಯುದ್ಧವು ನಡೆಯುತ್ತದೆ. ನೀವು ತಂದೆಯನ್ನು ನೆನಪು ಮಾಡುತ್ತೀರಿ, ಮತ್ತೆ ಮಾಯೆಯ ನೆನಪಿನಲ್ಲೇ ಯುದ್ಧವು ನಡೆಯುತ್ತದೆ. ನೀವು ತಂದೆಯನ್ನು ಬಾಬಾ ತಿಳಿಸ್ಕೊಡ್ತಾ ಇದ್ರೆ ನಾವೆಷ್ಟು ಬಾಬಾ ನೆನಪು ಮಾಡ್ತೇವೆ, ಆದರೂ ಸಹ ಮಾಯೆ ತನ್ನ ಕಡೆ ಸೆಳೆದು ಮರೆಸಿಬಿಡುತ್ತದೆ. ನನ್ನಲ್ಲಿ ಶಿವ ತಂದೆಯು ಕುಳಿತಿದ್ದಾರೆ. ನಾನು ಶಿವನಾಗಿದ್ದೇನೆಂದು ಹೇಳೋದಿಲ್ಲ, ನಾನು ಆತ್ಮನಾಗಿದ್ದೇನೆ. ಶಿವತಂದೆ ನೆನಪು ಮಾಡಬೇಕಾಗಿದೆ. ನನ್ನಲ್ಲೇ ಶಿವನ ಪ್ರವೇಶವಾಗಿದೆ ಎಂದು ಹೇಳಲು ಸಾಧ್ಯವಿಲ್ಲ. ತಂದೆಯು ತಿಳಿಸುತ್ತಾರೆ, ನಾನು ಯಾರಲ್ಲಿಯೂ ಹೋಗೋದಿಲ್ಲ. ನಾನು ಈ ರಥದಲ್ಲಿ ಅಂದರೆ ಬ್ರಹ್ಮ ತಂದೆಯ ರಥದಲ್ಲಿ ಸವಾರನಾಗಿ ಈ ಮಕ್ಕಳಿಗೆ ತಿಳಿಸುತ್ತೇನೆ. ಯಾರಾದರೂ ಮಂದ ಬುದ್ಧಿಯ ಮಕ್ಕಳ ಬಳಿ ಒಳ್ಳೆಯ ವ್ಯಕ್ತಿಗಳು ಬಂದಾಗ ಅವರ ಸೇವಾರ್ಥವಾಗಿ ನಾನು ಪ್ರವೇಶ ಮಾಡಿ ದೃಷ್ಟಿಯನ್ನು ಕೊಡುತ್ತೇನೆ. ಹೋಗಿ ಅವರಲ್ಲಿ ಸದಾ ಕುಳಿತುಕೊಳ್ಳುವುದಿಲ್ಲ. ಬಹುರೂಪ ಧಾರಣೆ ಮಾಡಿ ಅನ್ಯರ ಕಲ್ಯಾಣ ಮಾಡುತ್ತೇನೆ. ಆದರೆ ನನ್ನಲ್ಲಿಯೇ ಶಿವತಂದೆಯ ಪ್ರವೇಶವಾಗಿದೆ, ನನಗೆ ಶಿವತಂದೆಯು ಇದನ್ನು ಹೇಳುತ್ತಾರೆ ಎಂದು ಯಾರೂ ಹೇಳಲು ಸಾಧ್ಯವಿಲ್ಲ. ಶಿವತಂದೆಯಂತೂ ಮಕ್ಕಳಿಗೆ ತಿಳಿಸುತ್ತಾರೆ, ಮೂಲ ಮಾತು ಪಾವನರಾಗುವುದಾಗಿದೆ. ಇದರಲ್ಲಿಯೇ ಪಾವನ ಪ್ರಪಂಚದಲ್ಲಿ ಹೋಗಲು ಸಾಧ್ಯ. 84 ಜನ್ಮಗಳ ಚಕ್ರವನ್ನು ತಂದೆಯು ಬಹಳ ಸಹಜವಾಗಿ ತಿಳಿಸುತ್ತಾರೆ. ಚಿತ್ರಗಳು ಸಮ್ಮುಖದಲ್ಲಿವೆ. ತಂದೆಯ ವಿನಃ ಈ ಜ್ಞಾನವನ್ನು ಮತ್ಯಾರೂ ಕೊಡಲು ಸಾಧ್ಯವಿಲ್ಲ. ಆತ್ಮಕ್ಕೆ ಈ ಜ್ಞಾನವು ಸಿಗುತ್ತದೆ. ಅದನ್ನೇ ಜ್ಞಾನದ ಮೂರನೇ ನೇತ್ರವೆಂದು ಹೇಳಲಾಗುತ್ತದೆ. ಆತ್ಮಕ್ಕೆ ಸುಖ ದುಃಖವಾಗುತ್ತದೆ. ಅದಕ್ಕೆ ಈ ಶರೀರವಿದೆಯಲ್ಲವೇ? ಆತ್ಮವೇ ದೇವತೆಯಾಗುತ್ತೆ ಎಂದರೆ ಯಾವುದೇ ಬ್ಯಾಟ್ರೀಸ್ ಇತ್ಯಾದಿ ಆತ್ಮವೇ ಆಗುತ್ತದೆ ಅಂದಾಗ ಈಗ ತಂದೆ ಕುಳಿತು ಆತ್ಮಗಳೊಂದಿಗೆ ಮಾತನಾಡುತ್ತಾರೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಬ್ಯಾರಿಸ್ಟರ್ ಏನ ಪದವಿ ಸಿಗ್ತದೆ, ಅದು ಆತ್ಮನೇ. ಶರೀರ ಏನು ಬ್ಯಾರಿಸ್ಟರ್ ಆಗೋದಿಲ್ಲ, ಆತ್ಮನೇ ಬ್ಯಾರಿಸ್ಟರ್ ಆಗ್ತದೆ. ತಮ್ಮ ಪರಿಚಯವನ್ನು ಕೊಡುತ್ತಾರೆ. ನೀವು ದೇವತೆಗಳಾಗಿದ್ದಾಗ ಮನುಷ್ಯರೇ ಆಗಿದ್ದೀರಿ, ಆದರೆ ಪವಿತ್ರ ಆತ್ಮಗಳಾಗಿದ್ದೀರಿ. ಈಗ ನೀವು ಪವಿತ್ರರಲ್ಲ, ಆದ್ದರಿಂದ ನಿಮಗೆ ದೇವತೆಗಳೆಂದು ಹೇಳಲು ಸಾಧ್ಯವಿಲ್ಲ. ಈಗ ದೇವತೆಗಳಾಗಲು ಅವಶ್ಯವಾಗಿ ಪವಿತ್ರರಾಗಬೇಕಾಗಿದೆ. ಆದ್ದರಿಂದ ತಂದೆಯನ್ನು ನೆನಪು ಮಾಡಬೇಕಾಗಿದೆ. ಬಹಳಷ್ಟು ಮಂದಿ ಇದನ್ನೇ ಹೇಳುತ್ತಾರೆ, ಬಾಬಾ ನನ್ನಿಂದ ಈ ತಪ್ಪಾಯಿತು, ನಾನು ದೇಹಾಭಿಮಾನದಲ್ಲಿ ಬಂದು ಬಿಟ್ಟೆ. ತಂದೆಯು ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ ಅವಶ್ಯವಾಗಿ ಪವಿತ್ರರಾಗಬೇಕು, ಯಾವುದೇ ಪಾಪಗಳು ಮಾಡಬಾರದು, ನೀವು ಸರ್ವಗುಣ ಸಂಪನ್ನರಾಗಬೇಕು. ಪಾವನರಾಗೋದ್ರಿಂದ ಮುಕ್ತಿಧಾಮಕ್ಕೆ ಹೊರಟು ಹೋಗುವಿರಿ. ಮತ್ಯಾವುದೇ ಪ್ರಶ್ನೆಯನ್ನು ಹೇಳುವ ಮಾತೇ ಇಲ್ಲ. ನೀವು ತಮ್ಮೊಂದಿಗೆ ಮಾತನಾಡಿ ಅನ್ಯ ಆತ್ಮ ಚಿಂತನೆಯನ್ನು ಮಾಡಬೇಡಿ. ಯುದ್ಧದಲ್ಲಿ 2 ಕೋಟಿ ಆತ್ಮಗಳು ಸತ್ತರು, ಇಷ್ಟೆಲ್ಲ ಆತ್ಮಗಳು ಎಲ್ಲಿಗೆ ಹೋದರೆಂದು ಕೇಳುತ್ತಾರೆ. ಅರೆ, ಅವರು ಎಲ್ಲಿಯಾದರೂ ಹೋಗಲಿ, ಅವರಲ್ಲಿ ನಿಮ್ಮದೇನು ಹೋಗುತ್ತದೆ? ಆ ಚಿಂತನೆಯಲ್ಲಿ ನೀವೇಕೆ ತಮ್ಮ ಸಮಯವನ್ನು ವ್ಯರ್ಥ ಮಾಡುತ್ತೀರಿ? ಮತ್ಯಾವುದೇ ಮಾತನ್ನು ಕೇಳುವ ಅವಶ್ಯಕತೆ ಇಲ್ಲ. ಪಾವನರಾಗಿ ಪಾವನ ಪ್ರಪಂಚದ ಮಾಲೀಕರಾಗೋದು ನಿಮ್ಮ ಕೆಲಸವಾಗಿದೆ. ಅನ್ಯ ಮಾತುಗಳಲ್ಲಿ ಹೋಗೋದ್ರಿಂದ ತಬ್ಬಿಬ್ಬರಾಗುತ್ತೀರಿ. ಯಾರಿಗಾದರೂ ಪೂರ್ಣ ಉತ್ತರ ಸಿಕ್ಕದಿದ್ದರೆ ತಬ್ಬಿಬ್ಬರಾಗುತ್ತಾರೆ. ತಂದೆಯು ತಿಳಿಸುತ್ತಾರೆ, ಮನ್ಮನಾಭವ, ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳನ್ನು ಬಿಡಿ, ನನ್ನ ಬಳಿಯೇ ನೀವು ಬರಬೇಕಾಗಿದೆ. ಮನುಷ್ಯರು ಶರೀರವನ್ನು ಬಿಟ್ಟಾಗ ಸ್ಮಶಾನಕ್ಕೆ ತೆಗೆದುಕೊಂಡು ಹೋಗುವಾಗ ಮುಖವನ್ನು ಈ ಕಡೆ ಮತ್ತು ಕಾಲುಗಳನ್ನು ಸ್ಮಶಾನದ ಕಡೆ ಇಡುತ್ತಾರೆ. ಮತ್ತೆ ಸ್ಮಶಾನದ ಹತ್ತಿರ ತಲುಪಿದಾಗ ಕಾಲುಗಳನ್ನು ಈ ಕಡೆ ಮತ್ತು ಮುಖವನ್ನು ಸ್ಮಶಾನದ ಕಡೆ ತಿರುಗಿಸುತ್ತಾರೆ. ನಿಮ್ಮದು ಸಹ ಮನೆಯು ಮೇಲಿದೆ ಅಲ್ಲವೇ? ಪತಿತರು ಯಾರು ಮೇಲೆ ಹೋಗಲು ಸಾಧ್ಯವಿಲ್ಲ. ಪಾವನರಾಗಲು ಬುದ್ಧಿಯೋಗವನ್ನು ತಂದೆ ಜೊತೆ ಜೋಡಿಸಬೇಕಾಗಿದೆ. ತಂದೆ ಬಳಿ ಮುಕ್ತಿಧಾಮದಲ್ಲಿ ಹೋಗಬೇಕಾಗಿದೆ. ಪತಿತರಾಗಿದ್ದಾರೆ. ಆದ್ದರಿಂದಲೇ ಬಂದು ನಾನು ಪತಿತರನ್ನು ಪಾವನ ಮಾಡಿ ಮುಕ್ತರನ್ನಾಗಿ ಮಾಡಿ ಎಂದು ತಂದೆಯನ್ನು ಕರೆಯುತ್ತಾರೆ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ಈಗ ಪವಿತ್ರರಾಗಿ ತಂದೆಯು ಯಾವ ಭಾಷೆಯಲ್ಲಿ ತಿಳಿಸುತ್ತಾರೆಯೋ ಅದರಲ್ಲಿಯೇ ಕಲ್ಪಕಲ್ಪವೂ ತಿಳಿಸುತ್ತಾರೆ. ಇವರದು ಯಾವ ಭಾಷೆಯಾಗಿರೋದೋ ಆ ಭಾಷೆಯಲ್ಲೇ ತಿಳಿಸುತ್ತಾರೆ. ಅಂದರೆ ಬ್ರಹ್ಮ ತಂದೆ ಯಾವ ಭಾಷೆ ಮಾತಾಡ್ತಿದ್ರು ಅದೇ ಭಾಷೆಯಲ್ಲಿ ಶಿವಬಾಬಾ ನಮಗೆ ಜ್ಞಾನ ತಿಳಿಸ್ಕೊಡ್ತಾರೆ. ಇತ್ತೀಚೆಗಂತೂ ಹಿಂದಿ ಭಾಷೆಯು ಬಹಳ ನಡೆಯುತ್ತದೆ. ತಂದೆಯ ಭಾಷೆಯು ಬದಲಾಗುತ್ತದೆ ಎಂದಲ್ಲ. ದೇವತೆಗಳ ಭಾಷೆಯು ಸಂಸ್ಕೃತವಲ್ಲ, ಹಿಂದೂ ಧರ್ಮದ ಭಾಷೆಯೂ ಸಂಸ್ಕೃತವಲ್ಲ, ಹಿಂದಿಯೇ ಆಗಿರಬೇಕು. ಮತ್ತೆ ಸಂಸ್ಕೃತವನ್ನು ಏಕೆ ತೆಗೆದುಕೊಳ್ಳುತ್ತಾರೆ ಅಂದಾಗ ತಂದೆಯು ತಿಳಿಸುತ್ತಾರೆ, ಇಲ್ಲಿ ಕುಳಿತುಕೊಂಡಾಗ ತಂದೆ ನೆನಪಿನಲ್ಲೇ ಕುಳಿತುಕೊಳ್ಳಬೇಕಾಗಿದೆ. ಮತ್ಯಾವುದೇ ಮಾತಿನಲ್ಲಿ ನೀವು ಹೋಗಲೇಬೇಡಿ. ಇಷ್ಟೊಂದು ಸೊಳ್ಳೆಗಳು ಎಲ್ಲಿ ಹೋಗುತ್ತವೆ? ಭೂಕಂಪದಲ್ಲಿ ಅನೇಕ ಆತ್ಮಗಳು ಶರೀರ ಬಿಡುತ್ತಾರೆ. ಆತ್ಮಗಳು ಎಲ್ಲಿಗೆ ಹೋಗುತ್ತಾರೆ ಎಂದು ಆಲೋಚನೆ ಮಾಡುವುದರಲ್ಲಿ ನಿಮಗೇನು ಸಿಗುತ್ತದೆ? ನಿಮಗಂತೂ ತಂದೆಯು ಶ್ರೀಮತ ಕೊಟ್ಟಿದ್ದಾರೆ. ತಮ್ಮ ಉನ್ನತಿಗಾಗಿ ಪುರುಷಾರ್ಥ ಮಾಡಿ, ಅನ್ಯರ ಚಿಂತನೆಯಲ್ಲಿ ಹೋಗಬೇಡಿ. ಹೀಗೆ ಹೋದರೆ ಅನೇಕ ಮಾತುಗಳ ಚಿಂತನೆಯಾಗಿ ಬಿಡುತ್ತದೆ. ಕೇವಲ ನನ್ನೊಬ್ಬನನ್ನು ನೆನಪು ಮಾಡಿ ಯಾವುದಕ್ಕಾಗಿ ಕರೆದಿರೋ ಆ ಯುಕ್ತಿಯಿಂದ ನಡೆಯಿರಿ. ನೀವು ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳಬೇಕಾಗಿದೆ.
ಅನ್ಯ ಮಾತುಗಳಲ್ಲಿ ಹೋಗಬಾರದು. ಆದ್ದರಿಂದ ತಂದೆ ಹೇಳುತ್ತಾರೆ, ಅಟೆನ್ಷನ್, ಬುದ್ಧಿಯು ಎಲ್ಲಿಯೂ ಹೋಗೋದಿಲ್ಲ. ಭಗವಂತನ ಶ್ರೀಮತವನ್ನು ಪಾಲಿಸಬೇಕಲ್ಲವೇ? ಅನ್ಯ ಮಾತುಗಳಲ್ಲಿ ಲಾಭವಿಲ್ಲ. ಮುಖ್ಯ ಮಾತು ಪಾವನರಾಗುವುದಾಗಿದೆ. ಇದನ್ನು ಪಕ್ಕಾ ನೆನಪಿರಿ. ನಮ್ಮ ಬಾಬಾ ತಂದೆಯು ಶಿಕ್ಷಕನೂ ಸದ್ಗುರುವೂ ಆಗಿದ್ದಾರೆ. ಇದನ್ನು ಅವಶ್ಯವಾಗಿ ಮನಸ್ಸಿನಿಟ್ಟುಕೊಳ್ಳಬೇಕು. ತಂದೆಯೂ ಆಗಿದ್ದಾರೆ, ನಮಗೆ ಓದಿಸುತ್ತಾರೆ, ಯೋಗವನ್ನು ಕಲಿಸುತ್ತಾರೆ. ಶಿಕ್ಷಕರು ಓದಿಸುತ್ತಾರೆಂದರೆ ಬುದ್ಧಿಯೋಗವು ಶಿಕ್ಷಕರಲ್ಲಿ ಮತ್ತು ವಿದ್ಯೆಯಲ್ಲಿ ಹೋಗುತ್ತದೆ. ಇದನ್ನೇ ತಂದೆಯು ಹೇಳುತ್ತಾರೆ, ನೀವು ತಂದೆಯ ಮಕ್ಕಳಂತೂ ಆಗಿಬಿಟ್ಟಿದ್ದೀರಿ. ಮಕ್ಕಳಾಗಿರುವ ಕಾರಣವೇ ಇಲ್ಲಿ ಕುಳಿತಿದ್ದೀರಿ, ಶಿಕ್ಷಕರಿಂದ ಓದುತ್ತಿದ್ದೀರಿ. ಎಲ್ಲಿಯೇ ಇದ್ದರೂ ತಂದೆಯ ಮಕ್ಕಳಂತೂ ಆಗಿದ್ದೀರೆಂದ ಮೇಲೆ ವಿದ್ಯೆ ಮೇಲೆ ಗಮನ ಕೊಡಬೇಕಾಗಿದೆ. ಶಿವ ತಂದೆಯನ್ನು ನೆನಪು ಮಾಡುತ್ತೀರೆಂದರೆ ವಿಕರ್ಮಗಳು ವಿನಾಶವಾಗುತ್ತವೆ ಮತ್ತು ನೀವು ಸತೋಪ್ರಧಾನರಾಗಿ ಬಿಡುತ್ತೀರಿ. ಈ ಜ್ಞಾನವನ್ನು ಮತ್ಯಾರೂ ಕೊಡಲು ಸಾಧ್ಯವಿಲ್ಲ. ಮನುಷ್ಯರಂತೂ ಘೋರ ಅಂಧಕಾರದಲ್ಲಿದ್ದಾರಲ್ಲವೇ? ಜ್ಞಾನವನ್ನು ನೋಡಿ ಎಷ್ಟೊಂದು ಶಕ್ತಿ ಇದೆ. ಶಕ್ತಿಯು ಎಲ್ಲಿಂದ ಸಿಗುತ್ತದೆ? ತಂದೆಯಿಂದ ಶಕ್ತಿಯು ಸಿಗುತ್ತದೆ. ಆದ್ದರಿಂದ ನೀವು ಪಾವನರಾಗುತ್ತೀರಿ. ವಿದ್ಯೆಯು ಸಹಜವಾಗಿದೆ. ಆ ವಿದ್ಯೆಯಲ್ಲಂತೂ ಬಹಳಷ್ಟು ತಿಂಗಳುಗಳು ಹಿಡಿಸುತ್ತವೆ. ಆದರೆ ಇಲ್ಲಿ ಕೇವಲ 7 ದಿನಗಳ ಸಾಪ್ತಾಹಿಕ ಶಿಕ್ಷಣವಾಗಿದೆ. ಇದರಿಂದ ನೀವು ಮಕ್ಕಳು ಎಲ್ಲವನ್ನೂ ಅರಿತುಕೊಂಡಿದ್ದೀರಿ. ಮತ್ತೆ ಇದು ಬುದ್ಧಿಯ ಮೇಲೆ ಆಧಾರಿತವಾಗಿದೆ. ಕೆಲವರಿಗೆ ಹೆಚ್ಚಿನ ಸಮಯ ಹಿಡಿಸುತ್ತದೆ, ಕೆಲವರು ಕಡಿಮೆ, ಕೆಲವರಂತೂ 2-3 ದಿನಗಳಲ್ಲಿ ಈ ಜ್ಞಾನವನ್ನು ಚೆನ್ನಾಗಿ ತಿಳಿದುಕೊಳ್ಬಿಡ್ತಾರೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಮೂಲ ಮಾತು ತಂದೆಯನ್ನು ನೆನಪು ಮಾಡೋದು, ಪವಿತ್ರರಾಗಬೇಕಾಗಿದೆ. ಅದೇ ಎಷ್ಟೇ ಕಷ್ಟ, ಅದೇ ಕಷ್ಟವಾಗುತ್ತದೆ. ಬಾಕಿ ವಿದ್ಯೆಯನ್ನು ಬಹಳ ಸಹಜವಾಗಿದೆ. ಸುದರ್ಶನ ಚಕ್ರಧಾರಿಗಳಾಗಬೇಕಾಗಿದೆ. ಒಂದು ದಿನ ಶಿಕ್ಷಣದಲ್ಲೂ ನೀವು ಎಲ್ಲರನ್ನೂ ಅರಿತುಕೊಳ್ಳಬಹುದು. ನಾವು ಆತ್ಮಗಳಾಗಿದ್ದೇವೆ, ಬೇಹದ್ದಿನ ತಂದೆಯ ಸಂತಾನರಾಗಿದ್ದೇವೆ. ಅಂದ ಮೇಲೆ ನಾವು ಅವಶ್ಯವಾಗಿ ವಿಶ್ವದ ಮಾಲೀಕರಾದೆವು. ಇದು ಬುದ್ಧಿಯಲ್ಲಿ ಬರುತ್ತದೆ ಅಲ್ಲವೇ? ದೇವತೆಗಳಾಗಬೇಕೆಂದರೆ ದೈವಿ ಗುಣಗಳನ್ನು ಧಾರಣೆ ಮಾಡಬೇಕಾಗಿದೆ. ಯಾರಿಗೆ ಬುದ್ಧಿಯಲ್ಲಿ ಬಂದು ಬಿಡೋದೋ ಎಲ್ಲ ಹವ್ಯಾಸಗಳನ್ನು ಬಿಟ್ಟು ಬಿಡುತ್ತಾರೆ. ನೀವು ಹೇಳಿ ಅಥವಾ ಹೇಳದಿರಿ, ಎಲ್ಲವನ್ನು ತಾವಾಗೇ ಬಿಟ್ಟು ಬಿಡುತ್ತಾರೆ. ಉಲ್ಟಾ ಪುಲ್ಟಾ ಆಹಾರ, ಪಾನೀಯ, ಮದ್ಯಪಾನ ಇತ್ಯಾದಿಗಳು ತಾವಾಗೇ ಬಿಟ್ಟುತ್ತಾರೆ. ನಾವಂತೂ ವಾಹ ಈ ಲಕ್ಷ್ಮೀನಾರಾಯಣರ ಸಮಾನರಾಗಬೇಕಾಗಿದೆ. 21 ಜನ್ಮಗಳಿಗೋಸ್ಕರ ರಾಜ್ಯಭಾಗ್ಯ ಸಿಗುತ್ತದೆ ಅಂದ ಮೇಲೆ ನಾವೇಕೆ ಬಿಡಬೇಕು?
ಹಿಡಿದುಕೊಂಡು ಬಿಡಬೇಕು. ಮುಖ್ಯ ಮಾತು ನೆನಪಿನ ಯಾತ್ರೆ ಆಗಿದೆ. ಬಾಕಿ 84 ಜನ್ಮಗಳ ಚಕ್ರವಂತೂ ಒಂದು ಸೆಕೆಂಡ್ನಲ್ಲಿ ಸಿಕ್ಕಿಬಿಡುತ್ತದೆ. ನೋಡುವುದರಿಂದಲೇ ಅರಿತುಕೊಳ್ಳುತ್ತಾರೆ. ಹೊಸ ವೃಕ್ಷವು ಅವಶ್ಯವಾಗಿ ಚಿಕ್ಕದಾಗಿರುತ್ತದೆ. ಈಗಂತೂ ಎಷ್ಟು ದೊಡ್ಡ ವೃಕ್ಷ ತಮೋಪ್ರಧಾನವಾಗಿ ಬಿಟ್ಟಿದೆ. ನಾಳೆ ಮತ್ತೆ ಪುನಃ ಹೊಸ ವೃಕ್ಷವಾಗಿ ಬಿಡುವುದು. ನಿಮಗೆ ಗೊತ್ತಿದೆ, ಈ ಜ್ಞಾನವು ನಿಮಗೆ ಎಂದೂ ಯಾರಿಂದಲೂ ಸಿಗಲು ಸಾಧ್ಯವಿಲ್ಲ. ಇದು ವಿದ್ಯೆ. ಇಲ್ಲಿನ ಮೊದಲ ಮುಖ್ಯ ಶಿಕ್ಷಣ ತಂದೆಯನ್ನು ನೆನಪು ಮಾಡಿ ಎಂದು ತಂದೆ ಓದಿಸುತ್ತಿದ್ದಾರೆ ಎಂಬುದನ್ನು ನಿಶ್ಚಯ ಮಾಡಿಕೊಳ್ಳಿ. ಭಗವಾನು ವಾಚ, ನಾನು ನಿಮಗೆ ರಾಜವನ್ನು ಕಲಿಸುತ್ತೇನೆ. ಉಳಿದ ಮನುಷ್ಯರು ಈ ರೀತಿ ಹೇಳುವುದಿಲ್ಲ. ಶಿಕ್ಷಕರು ಓದಿಸುತ್ತಾರೆ ಎಂದರ ಮೇಲೆ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ. ಅವಶ್ಯವಾಗಿ ಶಿಕ್ಷಕರು ನೆನಪು ಮಾಡುತ್ತಾರಲ್ಲವೇ? ಬೇಹದ್ದಿನ ತಂದೆಯೇ ಆಗಿದ್ದಾರೆ. ತಂದೆಯೇ ನಮ್ಮನ್ನು ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಾರೆ. ಆದರೆ ಆತ್ಮವು ಹೇಗೆ ಪತಿತವಾಗಿದೆ, ಪತಿತಿಂದ ಹೇಗೆ ಪಾವನ ಆಗಬೇಕು, ಇದೆಲ್ಲ ಜ್ಞಾನ ಬಾಬಾನೇ ನಮಗೆ ತಿಳಿಸ್ಕೊಡ್ತಾರೆ. ಅದರಿಂದ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಬೇಹದ್ದಿನ ತಂದೆ ಆಗಿದ್ದಾರೆ. ತಂದೆ ನಮ್ಮನ್ನು ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಾರೆ. ಆದರೆ ಆತ್ಮವು ಹೇಗೆ ಪವಿತ್ರವಾಗುತ್ತದೆ ಇದನ್ನು ಯಾರೂ ತಿಳಿಸಲು ಸಾಧ್ಯವಿಲ್ಲ. ಬಲೆ ತಮ್ಮನ್ನು ಭಗವಂತನೆಂದು ಹೇಳಿಕೊಳ್ಳಲಿ, ಏನಾದರೂ ಹೇಳಿಕೊಳ್ಳಲಿ, ಆದರೆ ಪಾವನರನ್ನಾಗಿ ಮಾಡಲು ಸಾಧ್ಯವಿಲ್ಲ. ಇತ್ತೀಚೆಗೆ ಅನೇಕ ಭಗವಂತರಾಗಿ ಬಿಟ್ಟಿದ್ದಾರೆ. ಇದರಲ್ಲಿ ಮನುಷ್ಯರು ತಬ್ಬಿಬ್ಬರಾಗುತ್ತಾರೆ. ಅನೇಕ ಧರ್ಮಗಳು ಸ್ಥಾಪನೆ ಆಗುತ್ತವೆ. ಯಾವುದು ಸರಿ ಎಂದು ಗೊತ್ತ? ಬಲೆ ನಿಮ್ಮ ಪ್ರದರ್ಶಿನಿ ಮತ್ತು ಮ್ಯೂಸಿಯಂ ಉದ್ಘಾಟನೆ ಮಾಡುತ್ತಾರೆ, ಆದರೆ ಏನೂ ತಿಳಿದುಕೊಂಡಿಲ್ಲ. ವಾಸ್ತವದಲ್ಲಿ ಉದ್ಘಾಟನೆಯಂತೂ ಆಗಿಯೇ ಬಿಟ್ಟಿದೆ. ಮೊದಲು ಫೌಂಡೇಶನ್ ಬೀಳುತ್ತದೆ, ನಂತರ ಯಾವಾಗ ಮನೆಯಾಗಿ ತಯಾರಾಗುವುದು ಆಗ ಉದ್ಘಾಟನೆ ಆಗುತ್ತದೆ. ಫೌಂಡೇಶನ್ ಹಾಕಲು ಕರೆಸಲಾಗುತ್ತದೆ. ಅಂದಾಗ ಇದನ್ನೂ ಸಹ ತಂದೆಯು ಸ್ಥಾಪನೆ ಮಾಡಿಬಿಟ್ಟಿದ್ದಾರೆ. ಬಾಕಿ ಹೊಸ ಪ್ರಪಂಚದ ಉದ್ಘಾಟನೆ ಆಗಲೇಬೇಕಾಗಿದೆ. ಅದರಲ್ಲೂ ಯಾರೂ ಉದ್ಘಾಟನೆ ಮಾಡುವ ಅವಶ್ಯಕತೆ ಇಲ್ಲ. ಉದ್ಘಾಟನೆ ಅಂತೂ ಸ್ವತಃ ಆಗೇ ಬಿಟ್ಟಿದೆ. ನಾವು ಇಲ್ಲಿ ಓದಿ ಹೊಸ ಪ್ರಪಂಚಕ್ಕೆ ಹೊರಟು ಹೋಗುತ್ತೇವೆ. ನೀವು ತಿಳಿದುಕೊಂಡಿದ್ದೀರಿ, ಈಗ ನಾವು ಸ್ಥಾಪನೆ ಮಾಡುತ್ತಿದ್ದೇವೆ, ಅದಕ್ಕಾಗಿಯೇ ಪರಿಶ್ರಮ ಪಡುತ್ತಿದ್ದೇವೆ. ಮತ್ತೆ ಈ ಪ್ರಪಂಚವೇ ಬದಲಾಗುತ್ತದೆ. ಮತ್ತೆ ನೀವು ಹೊಸ ಪ್ರಪಂಚದಲ್ಲಿ ರಾಜ್ಯ ಮಾಡಲು ಬರುತ್ತೀರಿ. ಸತ್ಯುಗದ ಸ್ಥಾಪನೆಯನ್ನು ತಂದೆಯು ಮಾಡಿದ್ದಾರೆ. ಮತ್ತೆ ನೀವು ಬರುತ್ತೀರೆಂದರೆ ಸ್ವರ್ಗದ ರಾಜಧಾನಿಯು ಸಿಗುತ್ತದೆ. ಅದರ ಉದ್ಘಾಟನೆ ಸಮಾರಂಭವನ್ನು ಯಾರು ಮಾಡುತ್ತಾರೆ? ತಂದೆ ಅಂತೂ ಸ್ವರ್ಗದಲ್ಲಿ ಬರುವುದಿಲ್ಲ. ಸ್ವರ್ಗವು ಹೇಗಿರುತ್ತದೆ ಎಂಬುದನ್ನು ಮುಂದೆ ಹೋದಂತೆ ನೋಡಬೇಕಾಗಿದೆ. ಅಂತಿಮದಲ್ಲಿ ಏನಾಗುತ್ತದೆ ಎಂಬುದನ್ನು ಮುಂದೆ ಹೋದಂತೆ ತಿಳಿದುಕೊಳ್ಳುತ್ತೀರಿ. ನೀವು ಮಕ್ಕಳಿಗೆ ಗೊತ್ತಿದೆ, ಪವಿತ್ರತೆ ವಿನಃ ಗೌರವಪೂರ್ಣವಾಗಿ ಸ್ವರ್ಗದಲ್ಲಿ ಹೋಗಲು ಸಾಧ್ಯವಿಲ್ಲ. ಮತ್ತೆ ಇಷ್ಟು ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ಹೆಚ್ಚಿನ ಪುರುಷಾರ್ಥ ಮಾಡಿ, ಉದ್ಯೋಗ ವ್ಯವಹಾರಗಳನ್ನು ಭಲೆ ಮಾಡಿ, ಆದರೆ ಹೆಚ್ಚಿನ ಹಣವನ್ನು ಏನು ಮಾಡುತ್ತೀರಿ? ಹಣವಂತೂ ತಿನ್ನಲು ಸಾಧ್ಯವಿಲ್ಲ.
ನಿಮ್ಮ ಮಕ್ಕಳು ಮರಿಮಕ್ಕಳು ಮೊದಲಾದರೂ ಯಾರೂ ತಿನ್ನೋದಿಲ್ಲ, ಎಲ್ಲವೂ ಮಣ್ಣು ಪಾಲಾಗಿ ಬಿಡುತ್ತದೆ. ಆದ್ದರಿಂದ ಯುಕ್ತಿಯಿಂದ ಸ್ವಲ್ಪ ಹಣವನ್ನು ಶೇಖರಣೆ ಮಾಡಿ ಉಳಿದೆಲ್ಲವನ್ನು ವರ್ಗಾವಣೆ ಮಾಡಿಬಿಡಿ. ಎಲ್ಲರೂ ವರ್ಗಾವಣೆ ಮಾಡುವುದಿಲ್ಲ, ಅರ್ಥಾತ್ ಸಫಲ ಮಾಡುವುದಿಲ್ಲ. ಬಡವರೇ ಬೇಗನೆ ಸಫಲ ಮಾಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಒಂದು ಜನ್ಮಕ್ಕಾಗಿ ದಾನ ಪುಣ್ಯವನ್ನು ಮಾಡುತ್ತಾರೆ, ಆದರೆ ಅದು ಪರೋಕ್ಷವಾಗಿದೆ, ಇದು ಪ್ರತ್ಯಕ್ಷವಾಗಿದೆ. ಪತಿತ ಮನುಷ್ಯರದು ಪತಿತರೊಂದಿಗೆ ಲೇವಾದೇವಿ ಅಂದರೆ ಕೊಡೋದು ತೆಗೆದುಕೊಳ್ಳೋದು ಇದೆ. ಈಗಂತೂ ತಂದೆಯು ಬಂದಿದ್ದಾರೆ, ನಿಮಗೆ ಪತಿತರೊಂದಿಗೆ ಲೇವಾದೇವಿ ಇಲ್ಲ. ನೀವು ಬ್ರಾಹ್ಮಣರಾಗಿದ್ದೀರಿ, ಬ್ರಾಹ್ಮಣರಿಗೆ ನೀವು ಸಹಯೋಗ ಕೊಡಬೇಕಾಗಿದೆ. ಯಾರು ಸರ್ವಿಸ್ ಮಾಡುವರೋ ಅವರಿಗೆ ಸಹಯೋಗದ ಅವಶ್ಯಕತೆ ಇಲ್ಲ. ಇಲ್ಲಿ ಬಡವರು ಸಾಹುಕಾರರು ಎಲ್ಲರೂ ಬರುತ್ತಾರೆ, ಆದರೆ ಕೋಟ್ಯಾಧೀಶರು ಬರೋದು ಬಹಳ ವಿರಳ. ತಂದೆಯು ತಿಳಿಸುತ್ತಾರೆ, ನಾನು ಬಡವರ ಬಂಧುವಾಗಿದ್ದೇನೆ. ಭಾರತವು ಬಹಳ ದೊಡ್ಡ ಬಡ ರಾಷ್ಟ್ರವಾಗಿದೆ. ನಾನು ಬರೋದೇ ಭಾರತದಲ್ಲಿ. ಅದರಲ್ಲಿಯೂ ಈ ಅಬು ಪರ್ವತವು ಎಲ್ಲದಕ್ಕಿಂತ ದೊಡ್ಡ ತೀರ್ಥಸ್ಥಾನವಾಗಿದೆ. ತಂದೆಯು ಇಲ್ಲಿಗೆ ಬಂದು ಇಡೀ ವಿಶ್ವದ ಸದ್ಗತಿ ಮಾಡುತ್ತಾರೆ. ಇದು ನರಕವಾಗಿದೆ. ನರಕದಿಂದ ಮತ್ತೆ ಸ್ವರ್ಗವು ಹೇಗಾಗುತ್ತದೆ ಎಂಬುದು ನಿಮಗೆ ತಿಳಿದಿದೆ. ಈಗ ನಿಮ್ಮ ಬುದ್ಧಿಯಲ್ಲಿ ಪೂರ್ಣ ಜ್ಞಾನವಿದೆ. ತಂದೆಯು ಇಂಥ ಯುಕ್ತಿಯನ್ನು ತಿಳಿಸುತ್ತಾರೆ, ಅದರಿಂದ ಎಲ್ಲರ ಕಲ್ಯಾಣ ಮಾಡುತ್ತಾರೆ. ಸತ್ಯುಗದಲ್ಲಿ ಯಾವುದೇ ಅಕಲ್ಯಾಣದ ಮಾತಿರುವುದಿಲ್ಲ, ಅಳುವುದು ದುಃಖಿಸುವುದು ಯಾವುದೇ ಮಾತಿರುವುದಿಲ್ಲ. ಈಗಂತೂ ತಂದೆಯು ಜ್ಞಾನ ಸಾಗರ ಸುಖ ಸಾಗರ ಎಂಬ ಯಾವ ಮಹಿಮೆ ಇದೆ ಅದು ನಿಮ್ಮದೂ ಆಗಿದೆ. ನೀವು ಸಹ ಆನಂದದ ಸಾಗರರಾಗುತ್ತೀರಿ, ಅನೇಕರಿಗೆ ಸುಖವನ್ನು ಕೊಡುತ್ತೀರಿ. ಮತ್ತೆ ಯಾವಾಗ ನಿಮ್ಮ ಆತ್ಮವು ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುವುದೋ ಆಗ ಅಲ್ಲಿ ನಿಮ್ಮ ಆತ್ಮವು ಸಂಸ್ಕಾರವನ್ನು ತೆಗೆದುಕೊಂಡು ಹೋಗೋದು, ಆಗ ಅಲ್ಲಿ ನಿಮ್ಮ ಮಹಿಮೆಯು ಬದಲಾಗೋದು. ಆಗ ನಿಮಗೆ ಸರ್ವಗುಣ ಸಂಪನ್ನೆಂದು ಹೇಳಲಾಗುತ್ತದೆ. ಈಗ ನೀವು ನರಕದಲ್ಲಿ ಕುಳಿತಿದ್ದೀರಿ, ಇದಕ್ಕೆ ಮುಳ್ಳಿನ ಕಾಡೆಂದು ಹೇಳಲಾಗುತ್ತದೆ. ತಂದೆಗೆ ಮಾಲೀಕ ಅಂಬಿಗನೆಂದು ಹೇಳಲಾಗುತ್ತದೆ. ನಮ್ಮ ದೋಣಿಯನ್ನು ಪಾರು ಮಾಡೊಂದು ಹಾಡುತ್ತಾರೆ, ಏಕೆಂದರೆ ದುಃಖಿಯಾಗಿದ್ದಾರೆ. ಆದ್ದರಿಂದ ಆತ್ಮವು ಕರೆಯುತ್ತದೆ. ಭಲೆ ಮಹಿಮೆಯನ್ನು ಮಾಡುತ್ತಾರೆ, ಆದರೆ ಏನೂ ತಿಳಿದುಕೊಂಡಿಲ್ಲ. ಏನೂ ಬಂದರೆ ಅದನ್ನು ಹೇಳಿಬಿಡುತ್ತಾರೆ. ಸರ್ವಶ್ರೇಷ್ಠ ಭಗವಂತನ ನಿಂದನೆ ಮಾಡುತ್ತಿರುತ್ತಾರೆ. ನಾವಂತೂ ಆಸ್ತಿಕರಾಗಿದ್ದೇವೆ. ಸರ್ವರ ಸದ್ಗದ್ದಾತ ತಂದೆಯನ್ನು ನಾವು ಅರಿತುಕೊಂಡಿದ್ದೇವೆಂದು ನೀವು ಮಕ್ಕಳು ಹೇಳುತ್ತೀರಿ. ತಂದೆಯೇ ತಮ್ಮ ಪರಿಚಯವನ್ನು ಕೊಟ್ಟಿದ್ದಾರೆ. ನೀವು ಭಕ್ತಿ ಮಾಡುವುದಿಲ್ಲ, ಆದ್ದರಿಂದ ಎಷ್ಟೊಂದು ತೊಂದರೆ ಕೊಡುತ್ತಾರೆ. ಅವರದು ಮೆಜಾರಿಟಿ ಇದೆ, ನಿಮ್ಮದು ಮೈನಾರಿಟಿ ಇದೆನಾ ಅಥವಾ ಮೆಜಾರಿಟಿ ಇದೆನಾ ಚೆಕ್ ಮಾಡಬೇಕಾಗಿದೆ.
ಯಾವಾಗ ನಿಮ್ಮದು ಹೆಚ್ಚಾಗುವುದೋ ಆಗ ಅವರಿಗೂ ಆಕರ್ಷಿತವಾಗುವುದು. ಬುದ್ಧಿಯ ಬೀಗವು ತೆರೆಯುತ್ತಾ ಹೋಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂಥ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಇವತ್ತಿನ ವರದಾನ ಆಗಿದೆ, ಮನಸ್ಸು ಮತ್ತು ಬುದ್ಧಿಯನ್ನು ವ್ಯರ್ಥದಿಂದ ಮುಕ್ತವಾಗಿರಿಸಿ ಬ್ರಾಹ್ಮಣ ಸಂಸ್ಕಾರ ಮಾಡಿಕೊಳ್ಳುವಂತಹ ರೂರಲ್ ಅಂದರೆ ಆಡಳಿತಕಾರಣಿ ಭವ. ಯಾವುದೇ ಸಣ್ಣ ವ್ಯರ್ಥ ಮಾತು, ವ್ಯರ್ಥ ವಾತಾವರಣ ಅಥವಾ ವ್ಯರ್ಥದ ದೃಶ್ಯದ ಪ್ರಭಾವ ಮೊದಲು ಮನಸ್ಸಿನ ಮೇಲೆ ಬೀಳೋದು, ನಂತರ ಬುದ್ಧಿ ಅದಕ್ಕೆ ಸಹಯೋಗ ಕೊಡೋದು. ಮನಸ್ಸು ಮತ್ತು ಬುದ್ಧಿ ಒಂದು ವೇಳೆ ಅದೇ ಪ್ರಕಾರದಲ್ಲಿ ನಡೆಯುತ್ತಿದ್ದರೆ ಅದರಿಂದ ಸಂಸ್ಕಾರವಾಗಿ ಬಿಡುವುದು. ನಂತರ ಭಿನ್ನ ಭಿನ್ನ ಸಂಸ್ಕಾರವು ಕಂಡುಬರುವುದು. ಯಾವುದೂ ಬ್ರಾಹ್ಮಣ ಸಂಸ್ಕಾರವೇ ಅಲ್ಲ. ಯಾವುದೇ ವ್ಯರ್ಥ ಸಂಸ್ಕಾರದ ವಶ ಆಗುವುದು, ತಮ್ಮಲ್ಲಿ ಯುದ್ಧ ಮಾಡುವುದು, ಗಳಿಗೆ ಗಳಿಗೆಗೆ ಖುಷಿ ಕಳೆದುಕೊಳ್ಳುವುದು, ಇದು ಕ್ಷತ್ರಿಯತನದ ಸಂಸ್ಕಾರವಾಗಿದೆ. ಬ್ರಾಹ್ಮಣ ಅರ್ಥಾತ್ ರೂರಲ್ ಅಂದರೆ ಸ್ವಯಂನ ರಾಜ ವ್ಯರ್ಥ ಸಂಸ್ಕಾರಗಳಿಂದ ಮುಕ್ತರಾಗುವುದು ರಾಗಿರುತ್ತಾರೆ ಹೊರತು ಪರವಶ ಅಲ್ಲ. ಇವತ್ತಿನ ಸ್ಲೋಗನ್ ಆಗಿದೆ, ಮಾಸ್ಟರ್ ಸರ್ವಶಕ್ತಿವಾನ್ ಅವರೇ ಆಗಿದ್ದಾರೆ ಯಾರು ದೃಢ ಪ್ರತಿಜ್ಞೆಯಿಂದ ಸರ್ವ ಸಮಸ್ಯೆಗಳನ್ನು ಸಹಜವಾಗಿ ಪಾರು ಮಾಡುವರು. Okay, Om Shanti. Have a nice day. Take care.